ನಿಮ್ಮ ಯಜಮಾನ್ರ ಹೆಸರು ಹೇಳಿ ನಮ್ಗೆ. ಗೌರಮ್ಮ ನಿನ್ನ ಗಂಡ ಯಾರಮ್ಮ?
ನೀವ್ ನೀವೇ ಹೇಳ್ಬಿಟ್ರಲ್ಲ ಕೃಷ್ಣ ಅಂತ.
ಅಲ್ಲ, ಇನ್ನೊಂದು ಚೆನ್ನಾಗಿದೆ, ಗಂಡ ಎಂದ ಒಡನೆ ಕೆನ್ನೆ ಕೆಂಪು ಯಾಕಮ್ಮ,
ನಾನು ಯಾವಾಗ್ಲೂ ಕೆಂಪ್ ಕೆಂಪಾಗೆ ಇರ್ತೀನಿ.
ತುಟಿಯ ಮಿಂಚು ಯಾಕಮ್ಮ,
ನಾನು ಯಾವಾಗ್ಲೂ ನಗ್ನಗ್ತಾನೆ ಇರ್ತೀನಿ.
ಓರೆ ನೋಟ ನೋಡಮ್ಮ.
ಏನಿಲ್ಲ, ಓರೆ ನೋಟ ಎಲ್ಲ ಏನಿಲ್ಲ.
ಇದು ಹೆಂಗಿದು ನಿಮಗೆ ಹೇಳಿ ಮಾಡಿಸ್ದಂಗಿದೆ ಅಪ್ಪ ಈ ಹಾಡು, ಅದು ಈ ಗೌರಿ ಗಣೇಶ ಹಬ್ಬಕ್ಕೆ.
ಆದ್ರೆ ಒಂದ್ ಕಂಪ್ಲೇಂಟ್ ಅಪ್ಪ, ನೀವು ಹಬ್ಬದ ಸ್ಪೆಷಲ್ ಮಾಡ್ತೀನಿ ಅಂದ್ರೆ ಅವಳ್ದು ಓಕೆ, ನಾನು ಇನ್ನೊಂದ್ ಸ್ವಲ್ಪ ಎಲ್ಲ ಡ್ರೆಸ್ ಮಾಡ್ಕೊಂಡು ಒಂದ್ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡ್ ಬರ್ತೀನಿ.
ನೀವೆಂತ, ನೀವು ಎಷ್ಟು ಚಂದಿದ್ದೀರಿ ಯಾವಾಗ್ಲೂ. ನಿಮ್ಮ ನೋಡಿದ ತಕ್ಷಣ ಜನ ಏನ್ ಫಸ್ಟ್ ಕಾಂಪ್ಲಿಮೆಂಟ್ಸ್ ಕೊಡೋದು ಹೇಳಿ, ನಿಮಗೆ ಗೊತ್ತದು.
ನೀವು ಅಯ್ಯೋ ಬೇಡ ಬಿಡಿ, ಅಯ್ಯೋ ಅದು ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ.
ಏನ್ ಕಾಂಪ್ಲಿಮೆಂಟ್ಸ್ ಯಾವಾಗ್ಲೂ ಬರೋದು ನಿಮ್ಗೆ?
ನೀವ್ ಯಾಕೆ ಇನ್ನು ಏನೋ ನೀವ್ ಹೆಂಗ್ ಹಾಗೆ ಇದ್ದೀರಾ ಅಂತ. ಏನ್ ಸೀಕ್ರೆಟ್ ಇಲ್ಲ. ಆಕ್ಚುಲಿ ಇವತ್ತು ಇವಾಗ ಇವಳಿಗೆ ಬರ್ತಾ ದಾರಿಲಿ ಹೇಳ್ದೆ, ಮೊನ್ನೆ ಇನ್ನೊಬ್ರು ಆ ಅವರು ತಮಿಳ್ ನಟಿ, ಆದ್ರೆ ಮೂಲತಃ ಕನ್ನಡದವರು, ಅವ್ರನ್ನ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಮಾಡಿದೆ.
ಹಾ ಹ್ಮ್ ಹ್ಮ್ ಓಕೆ.
ಅವ್ರು ಎಷ್ಟು ಸಿಂಪಲ್ ಅಂದ್ರೆ ಆ ನನಗ್ ಸಡನ್ ಆಗಿ ಅನ್ನಿಸ್ತು, ಹೌದಲ್ವಾ, ಆತರ ಇರ್ಬೇಕಲ್ವಾ ಯಾಕೆ ಅಂತ ಅನ್ಬಿಟ್ಟು ನಾನು ಹೇಳ್ತಾ ಇದ್ದೆ.
ಹ್ಮ್
ಒಂದು ಚೂರು ಇವಾಗ ನಾನಾದ್ರೂ ಒಂದ್ ಸ್ವಲ್ಪ ಲಿಪ್ಸ್ಟಿಕ್ ಹಾಕೋತೀನಿ, ಐಲೈನರ್ ಅದೆಲ್ಲ, ಅದೇನು ಇಲ್ಲ, ಟೋಟಲಿ ಒಂಥರ ಫುಲ್ ಕ್ಲೀನ್ ಆಗಿ ಮುಖ ತೊಳ್ಕೊಂಡ್ ಬಂದ್ರೆ ಹೆಂಗಿರುತ್ತೋ ಆತರ ಒಂದು ಆರ್ಡಿನರಿ ಸಿಂಪಲ್ ಸೀರೆ ಉಟ್ಕೊಂಡಿದ್ರು. ಸೊ ಅದೆಲ್ಲೋ ಒಂದ್ ಕಡೆ ನನ್ಗೆ ತುಂಬಾ ವರ್ಷದಿಂದ ಆತರ ಹಂಗಿರ್ಬೇಕು ಅಂತ ಆಸೆ. ಅದು ಇವತ್ತು ಇದಕ್ಕೆ ಮಾಡಿದೆ, ಒಂದ್ ಸ್ವಲ್ಪ ಮೇ ಲಿಪ್ಸ್ಟಿಕ್ ಎಲ್ಲ ಹಾಕೊಂಡಿದೀನಿ, ಬಟ್ ಇನ್ನೂ ಸಿಂಪಲ್ ಆಗಿ ಬಂದ್ಬಿಟ್ಟೆ. ಅದ್ರ ಹಬ್ಬದ ಎಪಿಸೋಡ್ ಅಲ್ಲ ಅಂತ ಒಂಥರ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು.
ಗೋವರ್ಧನ್ ಸರ್ ಹೇಗಿದ್ದಾರೆ? ನಾವ್ ಹೇಳ್ಬಿಟ್ವಿ
ಗೋವರ್ಧನ್ ಅಲ್ಲ, ಅದು ಗೋಬಿ.
ಇವಳು ಕರಿಯೋದು ಗೋಬಿ.
ಗೋಬಿ ಚೆನ್ನಾಗಿದೆ ಸರ್ ಹೇಗಿದ್ದಾರೆ?
ಫಸ್ಟ್ ಕ್ಲಾಸ್ ಆಗಿದ್ದಾರೆ.
ಓಕೆ, ಈಗ ನೀವು ಮಾತಾಡ್ತಿರ್ಬೇಕಾದ್ರೆ ನಿಮ್ ಪಕ್ಕ ಕೂತು ಅವಾಗ ಅವಾಗ ಏನೋ ಮಾತಾಡ್ತಾ ಇದಾರಲ್ಲ, ಅವ್ರು ಯಾರು ಅಂತ ನಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡಿ. Because first time ಇವರಿಬ್ಬರ ಅಂದ್ರೆ ಅಮ್ಮ ಮಗಳ ಜೋಡಿ ಈ ತೆರೆ ಮೇಲೆ ಕಾಣಿಸ್ತಾ ಇರೋದು. Please go ahead.
ನೀವ್ ಹೇಳ್ಬಿಟ್ರಲ್ಲ ಮಗಳು ಅಂತ.
Okay,
Subbi Kutti alias Nidhi.
Nidhi.
Subbi Kutti ಚೆನ್ನಾಗಿದೆ.
ಆದ್ರೆ ನಂಗೆ ಇಷ್ಟ ಆಗೋ ಹೆಸರು ಸುಬ್ಬಿ ಕುಟ್ಟಿ, ನಾನು ಅದಕ್ಕೆ ರೆಸ್ಪಾಂಡ್ ಮಾಡೋದು. ನಿಧಿ ಅಂತ ಕರೆದ್ರೆ ಹಾ ಹಾ ಅಂತ ನೋಡ್ತಾ ಇರ್ತೀನಿ.
ಯಾಕದು ಸುಬ್ಬಿ ಕುಟ್ಟಿ?
ಆ ಹೇಳುಮ.
ಆ ನನ್ ನಮ್ಮಮ್ಮ ಆ ಅಂದ್ರೆ ಪ್ರೆಗ್ನೆನ್ಸಿಲಿ ಅವರು ಹರ್ಸ್ಕೊಂಡಿದ್ರು.
ಹಾ ಹ್ಮ್
ಆ ಈ ಅಮ್ಮಂದ್ರಿಗೆಲ್ಲ ಅದೇ ಕೆಲ್ಸ ತಾನೆ, ಆ ದೇವ್ರು ಈ ದೇವ್ರು ಎಲ್ಲಾ ಕಡೆ ಹರ್ಸ್ಕೊಳ್ಳೋದು.
ಕರೆಕ್ಟು. ಹಾ
ಆಮೇಲೆ ಕೆಲವೊಂದು ಅವ್ರು ಮಾಡ್ತೀವಿ ಅನ್ಕೊಂಡಿರ್ತಾರೆ, ಕೆಲವ್ರು ಆ ಪಾರ್ಟಿಗೆ ಏನಾದ್ರು ಇವಾಗ ಕೆಲವರು ತಿರುಪತಿಗೆ ಮುಡಿ ಕೊಡ್ತೀವಿ, ಅವ್ರು ಮುಡಿ ಅಲ್ಲ, ಇನ್ನು ಯಾರ ಬಗ್ಗೆ ಹರ್ಸ್ಕೊಂಡಿರ್ತಾರೋ ಆತರ ಇಲ್ಲ.
Correct correct correct.
So ಅದೇ ತರ ನಮ್ಮಮ್ಮ ಹರ್ಸ್ಕೊಂಡಿದ್ರು.
ಹ್ಮ್
ಆ ಗೋರ್ಧನ್ ಮನೆ, ಅವ್ರ ಮನೆ ದೇವ್ರು ಬಂದು ಸುಬ್ರಹ್ಮಣ್ಯ.
ಓಕೆ.
ಸೊ ಹೆಣ್ಮಗು ಆಗ್ಲಿ ಗಂಡ್ಮಗು ಆಗ್ಲಿ ಆ ಮಗು ಹುಷಾರಾಗಿ ಚೆನ್ನಾಗೆ ಇರ್ಬೇಕು. ಸೊ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇತ್ತು ಪ್ರೆಗ್ನೆನ್ಸಿಲಿ, ಸೊ ಹಾಗಾಗಿ ಸುಬ್ರಹ್ಮಣ್ಯನ್ ಹೆಸರಿಡ್ತೀವಿ ಅಂತ ಅವ್ರು ಅನ್ಕೊಂಬಿಟ್ಟಿದ್ರು.
ಹ್ಮ್
ಹೆಣ್ಮಗು ಆಯ್ತು, ಹೆಣ್ಮಗುಗೆ ಸುಬ್ರಹ್ಮಣ್ಯನ್ ಹೆಸರು ಹೆಂಗ್ ಏನ್ ಇಡೋದು, ಅದಕ್ಕೆ ಸುಬ್ಬಿ ಅಂತ ಮಾಡ್ಬಿಟ್ರು.
ಓಕೆ.
ಅದಕ್ಕೆ ಇವ್ರು ಕುಟ್ಟಿ ಅಂತ ಸೇರ್ಸಿದ್ರು.
ಇವ್ರ ಅಪ್ಪ ಕುಟ್ಟಿ ಅಂತ ಸೇರ್ಸಿದ್ರು. ಸೊ ಅದು ಪರ್ಮನೆಂಟ್ ಆಗಿ ಸುಬ್ಬಿ ಕುಟ್ಟಿ ಆಗೋಯ್ತು.
ಸೊ
ಅಪ್ಪ ಕರೆಯೋದು ಸುಬಿ ಕುಟ್ಯಾನ್ಸ್, ಇವ್ರು ಕರೆಯೋದು ಸುಬಿ ಕುಟ್ಟಿ.
ಆ ಕುಟ್ಯಾನ್ಸ್
ಕುಟ್ಯಾನ್ಸ್.
ಅದ್ ಏನು
ಏನದು?
ಅದ್ ಹಂಗೆ, ಅದ್ ಸುಮ್ನೆ ಅದ್ ಏನೇನೋ ಇಷ್ಟ ಬಂದಂಗೆ.
So Subbi Kutti has become her ಒಂಥರ ಅಫಿಷಿಯಲ್ ನೇಮ್ ಇವಾಗ.
Okay, good. Let's call her Subbikutti. Subbikutti, ನಮಸ್ಕಾರ.
ನಮಸ್ಕಾರ.
ಅಂಡ್ ನಮ್ ನ್ಯೂಸೋ ನ್ಯೂಸೋ ಫಸ್ಟ್ ಈ ಎಪಿಸೋಡ್ಗೆ ಅಮ್ಮನ್ ಜೊತೆ ಫಸ್ಟ್ ಟೈಮ್ ಸ್ಕ್ರೀನ್ ಬರ್ತಿರೋದಕ್ಕೆ welcome.
Thank you, thank you for having me.
Okay, ಈ ಈ ಕ್ಯಾಮ್ರಾ ಹೊಸದ ನಿಮಗೆ?
ಒಂಥರ ಹೊಸ್ದು. ಇಂಟರ್ವ್ಯೂ ಎಲ್ಲ ಅಷ್ಟೊಂದೆಲ್ಲ ಮಾಡಿಲ್ಲ ನಾನು.
Okay
weekend with Ramesh ಬಂದಿದ್ದೆ, ಅಂದ್ರೆ ಫುಲ್ ಅವಾಗ anxiety.
ಓಕೆ
I am very camera shy, so yeah, ಒಂಥರ ಹೊಸ ಫೀಲಿಂಗ್ ಇದು.
okay ಓಕೆ ಸುಬ್ಬಿಕುಟ್ಟಿ ಅವರು ಅಡ್ವೊಕೇಟ್, ಲಾಯರ್ ಆಗಿರೋದ್ರಿಂದ ನಾವು ಈಗ ಶೋನ ಒಂದು ಮಾತನ್ನ ಹೇಳಿ ಶುರು ಮಾಡ್ತೀವಿ. Let's put your hands. ನೀವು ಒಬ್ಬರೇ ಹಿಂಗೆ.
ಓಕೆ,
ಈ ಶೋನಲ್ಲಿ ನಾನು ಹೇಳೋದೆಲ್ಲ ಸತ್ಯ,
ಈ ಶೋನಲ್ಲಿ ಹೇಳೋದೆಲ್ಲ ಸತ್ಯ.
ಇನ್ಯಾವುದು ಬೇರೆ ಸುಳ್ಳು ಹೇಳೋಂಗಿಲ್ಲ ಯಾವುದೇ ಕಾರಣಕ್ಕೂ.
ನಾನು ಯಾವ್ದು ಬೇರೆ ಸುಳ್ಳು ಹೇಳಲ್ಲ, ಯಾವ್ದು ಕಡೆ.
ಓಕೆನಾ?
ಹಾ, ನಮ್ಮ ಅಮ್ಮನ ಬಗ್ಗೆ ಎಲ್ಲ ನಾನು ಎಲ್ಲ ನಿಜಾನೇ ಹೇಳ್ತೀನಿ, don't worry.
Okay, done. Hands.
ಅವ್ರು ಮಾಡೋದೆಲ್ಲ
ಅಯ್ಯೋ ಏ ಈ ತರ ಎಲ್ಲ ಆದ್ರೆ ನಾನು ಈಗ್ಲೇ ವಾಕ್ಔಟ್, ನನ್ನ ಮಧ್ಯದಲ್ಲೇ ಎದ್ದೋಗ್ಬಿಡ್ತೀನಿ.
ಮಜಾ ಇದೆ. ಸುಬ್ಬಿಕುಟ್ಟಿ ಕರ್ಸಿದ್ದಕ್ಕೂ ಸಾರ್ಥಕ ನಂಗೀಗ. ಸೊ ನೀವು ಗೂಗಲ್ ಅಲ್ಲಿ ಇಷ್ಟು ವರ್ಷ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕಿದ್ರು ಸಿಗದೇ ಇರೋ ಇನ್ಫಾರ್ಮೇಶನ್ ಇವತ್ತು ಸಿಗುತ್ತೆ ಅಂತ ಪಕ್ಕ ನನಗೆ.
ಏ ಇವಳು ಏನ್ ಗೊತ್ತಾ ಮೋಸ, ಬರೀ ಸುಳ್ಳು ಹೇಳ್ತಾಳೆ ನನ್ ಬಗ್ಗೆ, ನಾ
ಯಾಕೆ?
ಏ ಇಲ್ಲ,
ಮಾಡದೇ ಇದ್ದಿದ್ದೆಲ್ಲ ಹೇಳ್ಬಿಡ್ತಾಳೆ. ನನ್ ಫ್ರೆಂಡ್ಸ್ ಹತ್ರನೂ ಅಷ್ಟೇ ಎಲ್ಲ ಏನೇನೋ
ಹಾ
ಅಯ್ಯೋ
ಹೇಳ್ಬಿಡ್ತಾಳೆ.
ಹಾ
ಶೂಟಿಂಗ್ ನಲ್ಲೂ ಅಷ್ಟೇನೆ, ಅವ್ರುಗಳು ಯಾರು ಬಂದ್ರೆ ಫುಲ್ ನನ್ ಬಗ್ಗೆ ನೆಗೆಟಿವ್ ಪಬ್ಲಿಸಿಟಿನೇ.
ಅಯ್ಯೋ, ನಾ ಬಾಯೇ ಬಿಡಲ್ಲ. ಅಯ್ಯೋ
ಹೌದೌದು.
ಸೈಲೆಂಟಾ ಸುಬ್ಬಿಕುಟ್ಟಿ?
ಸಿಕ್ಕಾಪಟ್ಟೆ, ಅಯ್ಯೋ ಮಾತಾಡೋದೇ ಇಲ್ಲ ನಾನು.
ಆ ಮನೇಲಿದ್ರೆ ಸೈಲೆಂಟೇನೆ, ಯಾಕೆಂದ್ರೆ ಮೂರೊತ್ತು ಅಂದ್ರೆ ಇಲ್ಲ ಓದ್ಕೋತಾ ಇರ್ತಾಳೆ, ಯಾವಾಗ್ಲೂ ಓದ್ಕೋತಾ ಇರ್ತಾಳೆ, ಓದ್ಕೋತಾ ಇರ್ತಾಳೆ, ಓದ್ಕೋತಾ ಇರ್ತಾಳೆ.
ಹಾ ಹ್ಮ್ ಹ್ಮ್ ಅಯ್ಯೋ, ಬೇರೆಯವ್ರ ಮನೇಲೆಲ್ಲ ಓದು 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 ಅನ್ಬೇಕು.
ಇಲ್ಲ ಇಲ್ಲ,
ಆ ಇವಳ ಕೇಸಲ್ಲಿ ಹೆಂಗೆ ಅಂದ್ರೆ
ಹಾ
ಫುಲ್ ಸ್ಟ್ರೆಸ್.
ಈಗ ಆ ಈಗ ಆಲ್ಮೋಸ್ಟ್ ಹಾ ಲಾ ಮುಗಿಸಿ ಹತ್ತತ್ರ ಎರಡು ವರ್ಷ ಆಗ್ತಾ ಬಂತು.
ಹಾ ಓಕೆ ಓಕೆ
ಆದ್ರೂನು ಇನ್ನು ಸಿ ಎಸ್ ಓದ್ತಾ ಇದ್ದಾಳೆ.
ಓಕೆ
ಸೊ ಆ ಎಕ್ಸಾಮ್ ಬರ್ತಾ ಇದೆ ಅಂದ್ರೆ ನಮಗ್ ಟೆನ್ಷನ್. ನಾನು ಇವಳಿಗೆ ಬೇಕಾದ ಸತಿ ಹೇಳಿದೀನಿ, ನಿನ್ ಯಾವತ್ತು ಓದು ಮುಗಿಯುತ್ತೋ ಅವತ್ತು ನಾನು ಫುಲ್ ಪಾರ್ಟಿ ಎಲ್ಲ ಮಾಡ್ಬಿಡ್ತೀನಿ ಅಂತ.
ಹ್ಮ್
ಅಯ್ಯೋ, ನಾನ್ ಮಾಸ್ಟರ್ಸ್ ಮಾಡ್ಬೇಕು ಅಂತಿದ್ದೀನಿ, ಬೇಡ ಬೇಡ ಖಂಡಿತ ತಾಯಿ ಮಾಡ್ಬೇಡ ಅಂತ ಇದಾರೆ.
ಯಾಕೆಂದ್ರೆ ಅಷ್ಟು ಆ ತುಂಬಾ ಸ್ಟ್ರೆಸ್ ಸ್ಟ್ರೆಸ್ ಕೊಡ್ತಾಳೆ.
ಏ ಇದೆಂತ?
ಯಾತಕ್ ಗೊತ್ತಾ, ನನ್ಗೆ ಏನಾದ್ರೂ ಬೈ ಚಾನ್ಸ್ ಬಿ ಪಿ ಬಂದು ಹಾರ್ಟ್ ಅಟ್ಯಾಕ್ ಆಗಿ ಶುಗರ್ ಎಲ್ಲ ಬಂದ್ರೆ ಅದಕ್ಕೆ ಇವಳೇ ಕಾರಣ, ಬೇರೆ ಯಾರು ಅಲ್ಲ.
ಹಾ
ಆ ಲೆವೆಲ್ಗೆ ಆ ಅತ್ತು ಕರ್ದು ಹೆಂಗೆ ಅಂತಂದ್ರೆ, ಇವಳು ಓದೋದು ಯಾವ ರೀತಿ ಅಂದ್ರೆ ಪೇಜ್ ಪ್ರಿಂಟ್ ಅಂಡ್ ಪಬ್ಲಿಷ್ಡ್ ಎಷ್ಟೆಷ್ಟು ಸತಿ ಪ್ರಿಂಟ್ ಆಗಿದೆ, ಯಾವ ವರ್ಷದಲ್ಲಿ ಪ್ರಿಂಟ್, ಅಲ್ಲಿಂದ ಎಲ್ಲ ಓದ್ಕೊಂಡಿರ್ತಾಳೆ.
ಹ್ಮ್ ಅಯ್ಯೋ.
ಬಟ್ ಆದ್ರೂನು ಎಕ್ಸಾಮ್ ಬರ್ತಾ ಇದೆ ಅಂದ್ರೆ ನಾನೇನು ಓದಿಲ್ಲ, ನಾವು ಓದಿದ್ದೆಲ್ಲ ಮರ್ತೋಗ್ಬಿಟ್ರೆ, ಅಲ್ಲಿ ಇದನ್ ಕೇಳ್ಬಿಟ್ರೆ, ನಂಗೆ ಬರೆಯಕ್ ಟೈಮ್ ಸಾಲದೆ ಇದ್ರೆ.
ಹಾ
ಇನ್ಫ್ಯಾಕ್ಟ್ ಅವ್ರ ಟೀಚರ್ಸ್ ಎಲ್ಲ ಹೇಳ್ತಾರೆ, ನೀ ತುಂಬಾ ಬರೀತೀಯ, ಅಷ್ಟು ಬರೀಬೇಡ, ಶೀಟ್ಸ್ ಕೊನೆ ಕೊಡಲ್ಲ, ಅಲ್ಲಿ ಏನೋ ಲಿಮಿಟ್ ಎಲ್ಲ ಇರ್ತಲ್ಲ, ಎಲ್ಲ ಖಾಲಿಯಾಗಿ ಹೋಗಿರುತ್ತೆ. ಆದ್ರೆ ಇವಳು ಇನ್ನೂ ಬರ್ದಿರೋದು ನಿಲ್ಸಿರಲ್ಲ ಆ ಲೆವೆಲ್ಗೆ. ಸೊ ಹಂಗಾಗಿ ನನ್ಗೆ ಅಸಿಡಿಟಿ ಬಂದಿರೋದು, ಮೈಗ್ರೇನ್ ಜಾಸ್ತಿ ಆಗಿರೋದು, ಇನ್ನು ಏನು ಆಮೇಲೆ ಪ್ಯಾಲ್ಪಿಟೇಷನ್ ಬರೋದು, ಅಥವಾ ಬಿ ಪಿ ಗಿಪಿನೂ ಅವಾಗವಾಗ ಬಂದು ಹೋಗಿರುತ್ತೆ ಇವಳು ಎಕ್ಸಾಮ್ ಟೈಮಲ್ಲಿ.
ಅಯ್ಯೋ,
ಇದೆಲ್ಲ ಆಗಿರೋದಕ್ಕೆ ಇವಳೇ ಕಾರಣ.
ನೀವೆಂತ ಅಮ್ಮ ನೀವು, ತುಂಬಾ ತುಂಬಾ.
ಆಮೇಲೆ ಇನ್ನೊಂದ್ ಏನ್ ಗೊತ್ತಾ, ಇರಿ ಇರಿ ಇನ್ನೊಂದ್ ಏನ್ ಗೊತ್ತಾ,
ಹಾ ಹಾ ಪ್ಲೀಸ್.
ಆ
ಒಂದ್ ನಿಮಿಷ, ಓದಕ್ ಕೂತ್ಕೋತಾಳೆ.
ಹಾ
ಇವ್ರು ಓದ್ ತಗೋಬೇಕಾಗಿತ್ತು, ಸುಳ್ಳು ಹೇಳಲ್ಲ ಅಂತ.
ಏ ಸೊ ಏನಿಲ್ಲ, ಇಲ್ಲ ಇಲ್ಲ ಇಲ್ಲ,
ಏನಿದು? ಅಯ್ಯೋ
ಹಾ ಓಕೆ.
ಏನ್ ಗೊತ್ತಾ, ಓದಕ್ ಕೂತ್ಕೋತಾಳ.
ಹಾ
ಆ ನಮ್ಮನೆ ಹತ್ರ ಬಂದು ಸ್ವಲ್ಪ ವಾಸನೆ ಗೀಸನೆ ಬಂದ್ರೆ ತಪ್ಪು ತಿಳ್ಕೊಬೇಡಿ, ಅದು ಇವಳು
ಪ್ಲೀಸ್, ಏಯ್ ಥೂ.
ದಿನಗಟ್ಲೆ ಸ್ನಾನ ಮಾಡಿರಲ್ಲ
ಅಯ್ಯೋ ಇಲ್ಲ ಇಲ್ಲ, ನಾ ಬರೀ ರಾತ್ರಿ ಮಾಡೋದ್ ಸ್ನಾನ, ಬೆಳಿಗ್ಗೆ ಮಾಡಲ್ಲ. ಏ ಛೀ.
ನೋಡಿ, ಅವಳೇ ಎಲ್ಲ ಮಧ್ಯ ಹಾಸಿಗೆ ಮಧ್ಯ ಕುತ್ಕೊಂಡ್ಬಿಡ್ತಾಳೆ, ಸುತ್ತಲೂ ಬುಕ್ಸು, ಲ್ಯಾಪ್ಟಾಪ್ ಎಲ್ಲ ಸಲಕರಣೆ ಎಲ್ಲ ಅಲ್ಲೇ ಇರುತ್ತೆ, ಎಲ್ಲ ಅಲ್ಲಿಗೆ ಸಪ್ಲೈ ಮಾಡ್ಬೇಕು.
ಓಕೆ.
ಕಾಫಿ ಕುಡಿತಾಳೆ ಅಲ್ಲೇ, ಲೋಟ ತಿಂದಿರ್ತಾಳೆ ಅಲ್ಲೇ ಇಟ್ಟಿರುತ್ತೆ, ಅದ್ರ ಮೇಲೆ ಇನ್ನೊಂದ್ ನಾಲ್ಕು ಬುಕ್ಸ್ ಎಲ್ಲ ಆ, ಶೇಖರಣೆ ಆಗೋಗ್ಬಿಟ್ಟು ತಟ್ಟೆ ಎಲ್ಲಿದೆ ಅಂತಾನೂ ಗೊತ್ತಿಲ್ಲ, ಅಲ್ಲೆಲ್ಲ ನೊಣಗಳು ಹಾರಾಡ್ತಾ ಇರುತ್ತೆ. ಸೊ ನಾನೇ ಬೇಕು
ಏಯ್ ಡೆಫಮೇಶನ್ ಕೇಸ್ ಹಾಕ್ತೀನಿ, ಸುಮ್ನೆ ಇರು.
ಅಯ್ಯೋ ಶಿವನೇ,
ಬೇಕಾದ ಸತಿ ಬೇಕಾದ ಸತಿ ಹೇಳಿದೀನಿ, ಆ ಕೊಳ್ತೋಗ್ತೀಯ ಆಚೆ ಬಾ, ಬಿಸ್ಲಿಗಾದ್ರೂ ಬಾ ಸ್ವಲ್ಪ, ಕೊಳ್ತೋಗಲ್ವಾ ಹಂಗ ಒಂದೇ ಕಡೆನೆ ಕೂತಿದ್ರೆ.
ತು, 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 ತು.
ಕರೆಕ್ಟು. ಹಾ
ಸೊ ಅದೆಲ್ಲ ಮಾಡಿದಾಳೆ. ಸೊ ಹಂಗಾಗಿ ಅವಳು ಓದ್ ಇನ್ ಕಂಟಿನ್ಯೂ ಮಾಡಬಾರ್ದು ಅನ್ನೋದೇ ನನ್ನ ಆಸೆ.
ಯಪ್ಪ, ಹೆಂಗೆ ಅಂದ್ರೆ ಈ ಕೋಟ್ಯಾನು ಕೋಟಿ ಮನೆಗಳಲ್ಲಿ
ತು, ಓನೋ.
ಇನ್ನು ಇನ್ನೊಂದೇನ್ ಗೊತ್ತಾ, ಇವಳು ಟೆಂತ್ ಟೆಂತ್ ಎಕ್ಸಾಮ್ ಅಲ್ಲಿ ತಾನೆ,
ಪ್ಲೀಸ್. ಹಾ
ಅಯ್ಯೋ
ನಾನು ಯಾವ್ದೋ ಸಿನಿಮಾ ಶೂಟಿಂಗ್ ಅಲ್ಲಿದ್ದೆ, ರಿಸಲ್ಟ್ ಅವತ್ತು ಬರುತ್ತೆ ಅಂತ ಗೊತ್ತಿತ್ತು, ಸಿ ಬಿ ಎಸ್ ಸಿ ಹಾ ಟೆಂತ್ ರಿಸಲ್ಟ್ ಬರ್ಬೇಕು ಅಂತ.
ಹ್ಮ್ ಆಕೆದು ಟೆಂತ್ ಎಕ್ಸಾಮ್ ರಿಸಲ್ಟ್. ಹಾ
ಸೊ ಗೊತ್ತಲ್ಲ ಆಂಗ್ಸೈಟಿ, ನಾನು ಲ್ಯಾಪ್ಟಾಪ್ ಇದು ಎಲ್ಲ ಜನರಲ್ ಆಗಿ ತಗೊಂಡು ಹೋಗೋಂಗೆ ಅವತ್ತು ತಗೊಂಡು ಹೋಗಿದ್ದೆ ಲೊಕೇಶನ್ಗೆ.
ಹ್ಮ್ ಹ್ಮ್
ಮಧ್ಯಾಹ್ನ ಫೋನ್ ಮಾಡಿದ್ಲು, ಮಾಡಿ ಅಳಕ್ ಶುರು ಮಾಡಿದ್ಲು. ನಾನು ಅನ್ಕೊಂಡೆ ಇವಳು ಅಳ್ತಾ ಇರೋದು ನೋಡಿ ಫೇಲ್ ಆಗೋಗ್ಬಿಟ್ಲೇನೋ ಅಂತ. ನಾನು ಓಪನ್ ಎಲ್ಲ ಮಾಡಿ ಒಂದು ಶಾರ್ಟ್ ಕರಿತಿದ್ರು, ಒಂದು ಐದು ನಿಮಿಷ ಟೈಮ್ ಕೊಡಿ ಪ್ಲೀಸ್, ಬಂದೆ ಬಂದೆ ಅಂತ ಎಲ್ಲ ಓಪನ್ ಮಾಡಿ ನೋಡಿದೆ. ಎಷ್ಟು ಬಂದಿದೆ? ನೈಂಟಿ ಏಟ್ ಪರ್ಸೆಂಟ್ ಬಂದಿದೆ. ಆದ್ರೆ ಇವಳು ಯಾವ ಲೆವೆಲ್ಗೆ ಹತ್ತಿದಾಳೆ ಅಂದ್ರೆ, ನನ್ಗೆ ಆ ಇವಳು ಅಳು ಕೇಳಿಸ್ಕೊಂಡು ಫುಲ್ ಸ್ವೆಟ್ಟಿಂಗ್ ಆಗಿ ಅಲ್ಲಿ ನೋಡಿದವರು ನಂಗೆ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಏನೋ ಆಗಿರ್ಬೇಕು ಅಂತ, ಮೇಡಮ್ ಕೂತ್ಕೊಳ್ಳಿ ಅಂತ ಕೂರ್ಸಿ, ಚೇರಲ್ಲಿ ಒಬ್ರು ಗಾಳಿ ಬೀಸ್ತಾ ಇದಾರೆ, ಒಬ್ರು ನೀರ್ ಕುಡಿಸ್ತಾ ಇದಾರೆ.
ಅಯ್ಯೋ
ನನ್ಗೆ ಏನ್ ಆಗ್ತಾ ಇದೆ ಅಂತಾನೆ, ಪ್ರಪಂಚದಲ್ಲಿ ಏನ್ ಆಗ್ತಿದೆ ಅಂತಾನೆ ಗೊತ್ತಿಲ್ಲ.
ನೀವು ಲ್ಯಾಪ್ಟಾಪ್ ಓಪನ್ ಮಾಡಿ ನೋಡ್ತಾ ಇದ್ದೀರಿ?
ಆ ನೋಡ್ತಾ ಇದೀನಿ ಅದು ನೈಂಟಿ ಏಟ್ ಅಂತ, ಇವಳೇನಾ ಅಂತ ಹತ್ತತ್ ಸತಿ ನೋಡ್ತೀನಿ, ಇದೇ ಹೆಸ್ರ ಅಂತ ಹಿಂಗೆಲ್ಲ ಇಟ್ಕೊಂಡು ಹಿಂಗೆಲ್ಲ ನೋಡಿ ಎಲ್ಲ ಮಾಡಿ ಅಳ್ತಾ ಫೋನ್ ಸ್ಪೀಕರ್ ಅಲ್ಲಿ ಹಾಕೊಂಡಿದ್ದೆ, ಅಳ್ತಾ ಇದ್ದಾಳೆ ಅಳ್ತಾ ಇದ್ದಾಳೆ ಅಳ್ತಾ ಇದ್ದಾಳೆ. You won't believe, for the first time ಒಂದು ಶೂಟಿಂಗ್ ನನ್ನಿಂದಾಗಿ ಕೇವಲ ಒಂದು ಮೂರ್ ಅವರ್ ಶೂಟಿಂಗ್ ನಿಂತಿತ್ತು. ಅಲ್ಲಿ ಪ್ರತಿಯೊಬ್ರು ಡೈರೆಕ್ಟ್ರು, ಕ್ಯಾಮ್ರಾಮೆನ್, ಬೇರೆ ಎಲ್ಲ ಆರ್ಟಿಸ್ಟ್ಗಳು, ಅಳ್ಬೇಡ ಪುಟ್ಟ, ನಾವ್ ಈ ತರ ಮಾರ್ಕ್ಸ್ಗಳೆಲ್ಲ ನಾವು ನಮ್ಗ್ ಗೊತ್ತ,
ಸುಚೇಂದ್ರ ಪ್ರಸಾದ್ ಅವರು ಫೋನ್
ಹಾ ಓಕೆ.
ಸುಚೇಂದ್ರ ಪ್ರಸಾದ್ ಅವರು
ಹಾ
ಇಸ್ಕೊಂಡು ಮಾತಾಡ್.
ಪ್ರತಿಯೊಬ್ರು ಎಲ್ರು ಹೇಳ್ತಾ ಇದ್ದಾಳೆ, ಈ ಪುಣ್ಯಾತಿಥಿ ಅಳೋದ್ ನಿಲ್ಲಿಸ್ಲಿಲ್ಲ. ಯಾಕೆಂದ್ರೆ ನೈಂಟಿ ಏಟ್ ಬಂತು.
ಯಪ್ಪ.
ಸೊ ಈ ತರ, ಸೊ ಓದ್ಬೇಡ ಅಂತ ಹೇಳೋದ್ರಲ್ಲಿ ಏನಾದ್ರು ತಪ್ಪಿದ್ಯಾ?
ಏ, ನಾನು ಲೈಫಲ್ಲಿ ಇಂಥ ಸ್ಟೋರಿ ಕೇಳೇ ಇಲ್ಲ ಆಕ್ಚುಲಿ. ಅಂದ್ರೆ ಅಮ್ಮ ಯಾವ ಮಟ್ಟಕ್ಕಿದ್ದಾರೆ ಅಂದ್ರೆ, ದಯವಿಟ್ಟು ಓದೋದ್ ನಿಲ್ಸ್ಬೇಡ ನೀನು, ಇಷ್ಟು ಇಷ್ಟು ಓದ್ಬೇಡ ನೀನು, ಆಗ್ತಿಲ್ಲ.
ಆ ಆಗ್ತಿಲ್ಲ, ಯಾಕಂದ್ರೆ ಅದೇ ಇನ್ ಇನ್ ಕನ್ಸರ್ನ್ ಅಂದ್ರೆ ಇನ್ನ
ಡಿಸೆಂಬರ್ ಅಲ್ಲಿ ಎಕ್ಸಾಮ್ ಬರ್ತಾ ಇದೆ.
ಅದ್ ಗೊತ್ತು, ನಾನೆಲ್ಲಾದ್ರೂ ದೇಶಾಂತರ ಹೊರ್ಟೋಗ್ತೀನಿ.
ಯಾರ ತರ ನಿಧಿ ಈ ಸುಬ್ಬಿ, ಯಾರ ತರ?
ನಮ್ಮ ಅಪ್ಪನ್ ತರ ಅನ್ಸುತ್ತೆ. ಅವರು ಈ ತರನೇ ಸ್ಟ್ರೆಸ್ ಮಾಡ್ಕೊಂಡಿದ್ರು.
ಆ ಹೌದು, ಅವ್ರ ಫ್ಯಾಮಿಲಿಲಿ it runs in the family.
ಆ
ಅವರು ಅವ್ರದ್ದು ಇನ್ನೊಂಥರ ಸ್ಪೆಷಲ್ ಕೇಸು. ಅವ್ರ ಎಕ್ಸಾಮ್ ಬರೆಯುವಾಗ ಅವ್ರು ಓದ್ಕೊಡ್ತಾ ಇರ್ಲಿಲ್ವಂತೆ.
ಹಾ ಹ್ಮ್
ನಮ್ಮ ಅಜ್ಜಿ ಕೂತ್ಕೊಂಡು ಓದೋರು, ಕೇಳಿಸ್ಕೊಳ್ಳೋದು ಅಷ್ಟೆ.
ಆ ಓದೆ ಓದ್ ಹೇಳ್ಬೇಕು, ಇವ್ರು ಕೇಳಿಸ್ಕೊಳ್ಳೋದು.
ಅಜ್ಜಿನೂ ಸಖತ್ ಇಂಟೆಲಿಜೆಂಟ್ ಹಂಗಾರೆ.
They very brainy, all of them,
oh
hmm
but anxiety.
ನನ್ ಕತೆ ಏನಾಗಿರ್ಬೇಡ, ಎಲ್ರು ನನಗ್ ಪಾಪ ಅಂತ ಹೇಳ್ಬೇಕು, ನನ್ನನ್ ಪ್ಯಾಂಪರ್ ಮಾಡ್ಬೇಕು.